ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಕಾಮಸಮುದ್ರ ಹೋಬಳಿಯ ಕದಿರಿನತ್ತ ಗ್ರಾಮದಲ್ಲಿ ಸಮಸ್ಯೆಗಳ ಸರಮಾಲೆ ಇದೆ. ಇದು ಇವತ್ತು ನಿನ್ನೆದಲ್ಲ, ಸುಮಾರು 15-20 ವರ್ಷಗಳಿಂದ ಆ ಒಂದು ತೊಪ್ಪನಹಳ್ಳಿ ಕ್ರಾಸಿಂದ ಇಲ್ಲಿವರೆಗೂ ರಸ್ತೆ ಇಲ್ಲ. ಆದರೆ ರಸ್ತೆ ಹಾಕ್ಬೇಕಂತೇಳಿ ಸ್ಥಳೀಯ ಶಾಸಕರನ್ನು ಕೇಳಿದ್ರೆ ಅವ್ರು ಯಾವುದೋ ಹಾಕ್ತೀನಿ ಅಂತ ಹೇಳ್ತಾರೆ ಹೊರತು ಹಾಕಲ್ಲ ಅಂತೇಳಿ ಮಾತ್ರ ಹೇಳ್ತಾ ಇಲ್ಲ. ಆದರೂ ಸಹ ಈ ಒಂದು ಕದಿರಿನತ್ತ ಗ್ರಾಮದ ಜನತೆ ಆ ಒಂದು ಸ್ಥಳೀಯ ಶಾಸಕರಿಗಿರ್ಬೋದು ಮತ್ತು ತಾಲೂಕು ಆಡಳಿತಕ್ಕಿರ್ಬೋದು ಏನು ಪಾಪ ಮಾಡಿದಾರಂತೂ ಗೊತ್ತಾಗ್ತಾ ಇಲ್ಲ. ಮೂಲಭೂತ ಸೌಕರ್ಯಗಳನ್ನ ಕೇಳಿದರೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿದ್ರೆ, ಮತ್ತೊಂದು ಕಡೆ ಕೇಳಿದ್ರೆ ಚುನಾವಣೆ ಸಮಯದಲ್ಲಿ ನಮಗೆ ಸಮರ್ಪಕವಾಗಿ ಸ್ಪಂದಿಸಿಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ಆದರೆ ನಾವು ಮತ ಅಂದರೆ ನಮ್ಮ ಬಾಬಾ ಸಾಹೇಬ್ ನೀಡಿರುವ ಮತದಾನ ಮಾಡುವಾಗ ಗುಪ್ತವಾಗಿ ಮತದಾನ ಮಾಡಿರ್ತೀವಿ. ನಾವು ಯಾರಿಗೆ ಹಾಕಿರ್ತೀವಿ ಅಂತೇಳಿ ಬಹಿರಂಗ ಪಡಿಸೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದು ಗಡಿ ಭಾಗಕ್ಕೆ ಅಂದರೆ ಈ ಗಡಿ ಭಾಗಕ್ಕೆ ಒಂದು ಕಡೆ ಪಕ್ಕದಲ್ಲೇ ತಮಿಳುನಾಡು ಇದೆ. ಆ ತಮಿಳುನಾಡಿಗೆ ಹೊಂದಿಕೊಂಡಿರುವ ಈ ಕದಿರಿನತ್ತ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಪ್ರಾಬ್ಲಮ್ ಇದೆ. ಮತ್ತು ಕಾಡಾನೆಗಳ ನಿರಂತರವಾಗಿ ಕಾಡಾನೆಗಳ ಹಾವಳಿ. ಇಲ್ಲಿನ ರೈತರು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಜೀವ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಆದರೂ ಸಹ ಈ ಒಂದು ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದಲೂ ಆನೆ ಕಾರಿಡಾರ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ತಮಿಳುನಾಡಿಂದ ನಮ್ಮ ಈ ಗಡಿಭಾಗಕ್ಕೆ ಏನು ಆನೆಗಳು ಬರ್ತಾ ಇದೆ, ಆ ಆನೆಗಳನ್ನು ನಿರಂತರವಾಗಿ ತಪ್ಪಿಸಬೇಕಾದ ಶಾಶ್ವತ ಪರಿಹಾರ ಕೊಡಬೇಕಾದ್ರೆ ಆ ಭಾಗದಲ್ಲಿ ಹಾದು ಹೋಗುವಂಥ ಒಂದು ಏಟಿ ಇದೆ. ಅಲ್ಲಿ ಒಂದು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚೆಕ್ ಡ್ಯಾಮನ್ನು ನಿರ್ಮಿಸಿದರೆ ಮಳೆಗಾಲದಲ್ಲಿ ನೀರು ಸಂಗ್ರಹ ಆದರೆ ಆನೆಗಳು ಆ ಕಡೆಯಿಂದ ಈ ಕಡೆ ಬರಲ್ಲ. ಅದು ಒಂದು ಶಾಶ್ವತ ಪರಿಹಾರ ಬೇಕು. ಇಲ್ಲಾಂದರೆ ಸರ್ಕಾರಕ್ಕೆ ಏನಾದ್ರು ಇಚ್ಛಾಶಕ್ತಿ ಮತ್ತು ಗಡಿಭಾಗದ ಈ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ಇಲ್ಲ ರೈತರನ್ನು ಕಾಪಾಡಬೇಕು ಇಚ್ಛಾಶಕ್ತಿ ಇದ್ದರೆ ಅರಣ್ಯ ಸಚಿವರು ಕೂಡಲೇ ಈ ಆನೆ ಕಾರಿಡಾರನ್ನು ಮಾಡುವ ಮುಖಾಂತರ ಈ ಒಂದು ಆನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕೊಡ್ಬೋದು. ಇನ್ನೊಂದು ಕಡೆ ಈ ಗಡಿಭಾಗಕ್ಕೆ ಹೊಂದಿಕೊಂಡಿರೋದ್ರಿಂದ ಇಲ್ಲಿ ನಕಲಿ ಕ್ಲಿನಿಕ್ಗಳ ಹಾವಳಿ ಜಾಸ್ತಿ ಇದೆ, ನಕಲಿ ಫೈನಾನ್ಸ್ಗಳ ಹಾವಳಿ, ಯಾವುದು ಖಾಸಗಿ ಫೈನಾನ್ಸ್ಗಳು, ಬ್ಯಾಂಕ್ಗಳ ಸೌಲಭ್ಯ ಇರಲ್ಲ. ಪ್ರತಿಯೊಂದಕ್ಕೂ ನಾವು ಖಾಸಗಿ ಫೈನಾನ್ಸ್ಗಳಿಗೆ ಹೋಗಿ ಹಣ ತಗೊಂಡಂಥ ಪರಿಸ್ಥಿತಿ ಇದೆ. ಈಗ ಈ ಒಂದು ಸಮಸ್ಯೆಗಳನ್ನು ಆಲಿಸಲು Kolar ಜಿಲ್ಲೆಯ ಜಿಲ್ಲಾಧಿಕಾರಿಗಳ ರೈತಪರ ಮತ್ತು ದಕ್ಷ ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳ ಡಾಕ್ಟರ್ MR Ravi ಸಾಹೇಬರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಊರಿಗೆ ಭೇಟಿ ಕೊಟ್ಟು ಇಲ್ಲಿನ ಗ್ರಾಮಸ್ಥರ ಜೊತೆ ಚರ್ಚೆ ಮಾಡಿ ಈ ರಸ್ತೆ ಮತ್ತು ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಏನೇನು ಮಾಡ್ಬೋದು ನಮ್ಮ ಜಿಲ್ಲಾಡಳಿತ ವತಿಯಿಂದ ಅಂತೇಳಿ ಚರ್ಚೆ ಮಾಡಲು ಬರ್ತಾ ಇದ್ದಾರೆ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಗಡಿಭಾಗದ ಕದಿರಿನತ್ತ ಬಡ ರೈತರ ಪರವಾಗಿ ಸ್ವಾಗತವನ್ನು ಕೋರುವ ಮುಖಾಂತರ ನಮ್ಮ ಈ ಒಂದು ಗಡಿಭಾಗದಕ್ಕೆ ಹೊಂದಿಕೊಂಡಿರುವ ಕದಿರಿನತ್ತ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಮೊದಲನೇದಾಗಿ ರಸ್ತೆ ಬೇಕು. ಯಾಕಂದರೆ ಈ ಊರಿಂದ ಏನಾದರೂ ಗರ್ಭಿಣಿ ಸ್ತ್ರೀಯರೇನಾದರೂ ಇಲ್ಲಿ ಅಪಘಾತಗಳಾದಾಗ ಏನಾದ್ರೂ ಕಾಮಸಮುದ್ರಕ್ಕೆ ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಜೀವವನ್ನು ಅಂಗೈಯಲ್ಲಿ ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿ ಇರೋದ್ರಿಂದ ಗಡಿಭಾಗದ ಮೊದಲು ಆದ್ಯತೆ ರಸ್ತೆ ಕೊಡಬೇಕು, ಮೂಲಭೂತ ಸೌಕರ್ಯಗಳು ಕೊಡಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ತೆರಿಬೇಕು, ಮತ್ತು ಅಂಗನವಾಡಿ ಮತ್ತು ಸರ್ಕಾರಿ ಶಾಲೆಗೆ ಒಂದು ಜಾಗದ ಸಮಸ್ಯೆ ಇದೆ, ಅದನ್ನು ಬಗೆಹರಿಸಬೇಕು, ಸ್ಮಶಾನಕ್ಕೆ ಜಾಗದ ಒಂದು ಗುರುತಿಸಿ ಅದನ್ನು ಅಭಿವೃದ್ಧಿ ಮಾಡಬೇಕು. ಎಲ್ಲಕ್ಕನ್ನೂ ಮುಖ್ಯವಾಗಿ ಈ ಗಡಿಭಾಗದಲ್ಲಿ ಯಾರು ಬಿಸ್ನೆಸ್ ಏನೂ ಮಾಡಲ್ಲ. ಬೆಳೆದಂಥ ಬೆಳೆಗಳು ಈ ಆನೆ ದಾಳಿಯಿಂದ ಸಂಪೂರ್ಣವಾಗಿ ಆ ತುಳಿತಕ್ಕೆ ಆ ನಾಶ ಮಾಡ್ತಾ ಇದ್ದಾವೆ. ಆದರೂ ಮೇಯಿಸುವಂಥ ಕುರಿಗಳಿರ್ಬೋದು, ಹಸುಗಳಿರ್ಬೋದು, ಅವುಗಳಿಗೆ ಶಾಶ್ವತವಾಗಿ ಆ ಕುರಿ ಮತ್ತು ಮೇಕೆಗಳ ಸಾಕಾಣಿಕೆ ಮಾಡಲು ಜಾನುವಾರುಗಳ ರಕ್ಷಣೆಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕನಿಷ್ಠ ಒಂದು 200 ಎಕರೆ ಗೋಮಾಳ ಜಮೀನನ್ನು ಗುರುತಿಸಿ ಅದನ್ನು ಜಾನುವಾರುಗಳಿಗೆ ಮೀಸಲಿಡುವ ಮುಖಾಂತರ ಗಡಿಭಾಗದ ಈ ಒಂದು ಕದಿರಿನತ್ತ ಗ್ರಾಮದ ರೈತರ ಒಂದು ನಿರೀಕ್ಷೆ ಜಾಸ್ತಿ ಇದೆ. ಆ ನಿರೀಕ್ಷೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಂದಿಸ್ತಾರೆಂಬ ಒಂದು ನಂಬಿಕೆ ನಮಗಿದೆ ಅಂತೇಳಿ ನಾವು ಏನು ಇವಾಗ ಬರ್ತಾ ಇದ್ದಾರೆ ಆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಕದಿರಿನತ್ತ ಗ್ರಾಮದಲ್ಲಿರುವಂಥ ಸಮಸ್ಯೆಗಳನ್ನು ಆಲಿಸಿ ಶೀಘ್ರವಲ್ಲೇ ಶಾಶ್ವತ ಪರಿಹಾರ ಕೊಡಬೇಕಂತೇಳಿ ಊರಿನ ಗ್ರಾಮಸ್ಥರು ಮತ್ತು ಈ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀರಾಮನವರು ಎಲ್ಲರೂ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಇವರ ಸಮ್ಮುಖದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಟ್ಟೆ ಅವರಿಗೆ 100 ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಈ ಮೂಲಕ ತಮ್ಮ ಗಡಿ ಭಾಗಕ್ಕೆ ಆಗಮಿಸುತ್ತಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ರವಿಕುಮಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಇಡೀ ಗ್ರಾಮದ ವತಿಯಿಂದ ತಿಳಿಸುತ್ತಿದ್ದೇವೆ. ನಮ್ಮ ಸಮಸ್ಯೆ ಏನಂದರೆ, ಕದಿರಿನತ್ತ ಗಡಿ ಭಾಗ ಕರ್ನಾಟಕದಲ್ಲಿ ತಮಿಳುನಾಡು, ಈ ಕಡೆ ಆಂಧ್ರ ಗಡಿ ಭಾಗದಲ್ಲಿರುವಂತಹ ತಮಿಳುನಾಡಿಗೆ ಅರ್ಧ ಕಿಲೋಮೀಟ್ರ್, ಆಂಧ್ರಗೆ 5 ಕಿಲೋಮೀಟರ್ ಇರುವಂತಹ ಲಾಸ್ಟ್ ಗಡಿ ಭಾಗ ಕದಿರಿನತ್ತ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳು ಯಾವುದೇ ತರಹ ಸರ್ಕಾರದಿಂದ, ಮಾನ್ಯ ಸ್ಥಳೀಯ ಶಾಸಕರಿಂದ ಆಗಲಿ, ಮಾನ್ಯ MPಗಳಿಂದ ಯಾವುದೇ ತರಹ ನಮ್ಮಲ್ಲಿ ಒದಗಿಸ್ತಿಲ್ಲ. ಆದ್ದರಿಂದ ಸರ್ಕಾರಕ್ಕೆ ಮನವಿ ಏನು ಮಾಡ್ತಾ ಇದ್ದೀವಿ ಏನಂದರೆ, ತಮ್ಮ ಜಿಲ್ಲಾಧಿಕಾರಿಗಳಿಗೆ ರಸ್ತೆ ಇಲ್ಲ, ಮೂಲಭೂತ ಸೌಕರ್ಯ ಅಂದರೆ ರಸ್ತೆ ಇಲ್ಲ ಮೈನು. ಮತ್ತು ಸ್ಕೂಲ್ ಮಕ್ಕಳಿಗೆ
ಬಸ್ ಮಧ್ಯಾಹ್ನ ಹೊತ್ತು.
ಸ್ಕೂಲಾಗಲಿ ಮತ್ತು ಸ್ಕೂಲ್ ಗ್ರೌಂಡ್ ಆಗಲಿ, ಅಂಗನವಾಡಿ ಆಗಲಿ ಯಾವುದೇ ಸರಿ ಇಲ್ಲ ಊರಲ್ಲಿ. ಮತ್ತು ಬಸ್ಸಿನ ಸಮಸ್ಯೆ ಸ್ವಲ್ಪ ತೊಂದರೆ ಇದೆ. ಬೆಳಗ್ಗೆ ಏನೋ ಸರಿಯಾದ ಸಮಯಕ್ಕೆ ಬರ್ತಾರೆ, ಸಾಯಂಕಾಲ 6 ಗಂಟೆಗೆ ಬರ್ತಿದ್ದಾರೆ. ಒಂದೊಂದು ದಿನ ಬಂದಿಲ್ಲ ಅಂದರೆ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂದರೆ, ತೊಪ್ನಲ್ಲಿ ಈ ಕಡೆ ಕಾಮಸಮುದ್ರ Bangarapet ಕಾಯ್ಕೊಂಡಿರ್ತಾರೆ. ಬಸ್ ಬಂದಿಲ್ಲ ಅಂದರೆ ಈ ಕಡೆಯಿಂದ ಗಾಡಿಗಳಲ್ಲಿ ಹೋಗಿ ಕರ್ಕೊ ಬರ್ತಾರೆ. ಮತ್ತು ನೈಟ್ ಹೋಗೋಕ್ಕೆ ಭಯ ಪಡ್ತಾರೆ, ಯಾಕೆ ಗೊತ್ತಾ, ಆನೆಗಳ ಸಮಸ್ಯೆ ಜಾಸ್ತಿ ಇದೆ. ಮತ್ತು ಸ್ಮಶಾನ ಇಲ್ಲ ಊರಲ್ಲಿ. ಯಾರು ಸತ್ತಿದ್ರೆ ಅಲ್ಲಿ ಎಲ್ಲೋ ನದಿ ನೀರು ಹೋಗೋ ದಾರಿದಲ್ಲಿ ತೊಗೊಂಡೋಗಿ ಹಾಕ್ತಾ ಇದ್ದಾರೆ, ಸ್ಮಶಾನ ಇಲ್ಲ. ಒಂದು ರೋಡಿನ ಸಮಸ್ಯೆ, ಎರಡನೇದು ಸ್ಕೂಲ್ ಸಮಸ್ಯೆ, ಮೂರನೇದು ಸ್ಮಶಾನ ಸಮಸ್ಯೆ. ನಾಲ್ಕನೇದು ಏನಪ್ಪ ಅಂದರೆ, ಶ್ರೀ ಮುತ್ತುಮಾರಿಯಮ್ಮ ದೇವಾಲಯ ಒಂದು ಅರಣ್ಯ ಪ್ರದೇಶದಲ್ಲಿದೆ. ಸುಮಾರು 400ರಿಂದ 500 ವರ್ಷಗಳ ದೇವಸ್ಥಾನ ಅದು, ಹಳೇ ದೇವಸ್ಥಾನ ಅದು. ಅದ್ರಿಗೆ ಅರಣ್ಯದವರು ನಮಗೆ ಅಲ್ಲಿ ಹೋಗೋಕ್ಕೆ ಪೂಜೆ ಮಾಡೋಕೆ ಕೂಡ ಬಿಡ್ತಾ ಇಲ್ಲ. ಇಡೀ ಗ್ರಾಮ ದೇವತೆ ಅವರು ನಮ್ಮ ಗ್ರಾಮಕ್ಕೆ ಒಂದು ಟೈಮಲ್ಲಿ ಕಾಪಾಡಿದ ತಾಯಿ. ಅಲ್ಲಿಗೆ ರಸ್ತೆ ಬೇಕು ಮತ್ತು ದೇವಸ್ಥಾನ ನಿರ್ಮಾಣಕ್ಕೆ ನಮಗೆ ಜಾಗ ಬೇಕು ಸರ್. ಇಷ್ಟು ಮಾತ್ರ ಹೇಳಕ್ಕೆ ತಮಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಬಸ್ಸು ಮಧ್ಯಾಹ್ನ ಹೊತ್ತು ಬಸ್ ಬೇಕು, ಬಸ್ ಬೇಕು ಮಧ್ಯಾಹ್ನ ಹೊತ್ತು.
ಮತ್ತು ಮಧ್ಯಾಹ್ನ.